ಮೊಬೈಲ್ ಅಂತ ಏನಾದ್ರು ಹೊರಗಡೆ, ಮೊಬೈಲ್ ಎಲ್ಲ ಹೊರಗಡೆ ಇಡಿ. ಮೊಬೈಲ್ ಯಾವ್ದು ಅಲೋ ಇಲ್ಲ. ಒಬ್ರು ಹೋಗಿ ಅವ್ರ ಜೊತೆ.
ಹಿಡ್ಕೊಂಡು ನಿಧಾನಕ್ಕೆ ಹೋಗಿ ಹಂಗೆ ಒಳಗಡೆ.
ಆಯ್ತು, ಅವ್ರು ಹೋಗ್ತಾರೆ, ಬನ್ನಿ ನೀವು.
ಅದೇ ಭದ್ರ ಹಿಡ್ಕೊ ಸ್ವಲ್ಪ ಕೈ. ನಡ್ರಿ, ನಡ್ರಿ, ಒಳಗೆ ನಡ್ರಿ, ನಿಮಿಷ ಒಳಗೆ ನಡ್ರಿ. ಬಿಡ್ತೀನಿ ನಡ್ರಿ.
ನಿಮ್ ಸೈನ್ ಹಾಕಂದ್ರೆ ಓಟ್ ಹಾಕ್ಬೇಕಂದ್ರೆ.
ಅಜ್ಜಿ ಓಟ್ ಹಾಕಿದ್ರಾ?
ಇವತ್ತಿನ ದಿವಸ ಲೋಕಸಭಾ ಚುನಾವಣೆ ನಡೀತಾ ಇತ್ತು. ಈ ಒಂದು ಚುನಾವಣೆ ಕಳೆದ ನಮ್ಮ ತಾಯಿಯಾದಂಥ ನೂರೆರಡು ವರ್ಷ ವಯಸ್ಸು ನನಗೆ ಮತ್ತು ಇಲ್ಲಿರ್ತಕ್ಕಂಥ ಆ, ಅಜ್ಜಿಗೆ ಅವ್ರಿಗೂ ಕೂಡ ನೂರೆರಡು ವರ್ಷ, ನನಗೆ ಎಪ್ಪತ್ನಾಲ್ಕು ವರ್ಷ ವಯಸ್ಸು. ಇವತ್ತಿನ ದಿವಸ ಯಾವುದೇ ಎಲೆಕ್ಷನ್ಗಳಲ್ಲಿ ನಮ್ಮ ತಾಯಿ ಇವತ್ತು ದಿವಸ ಅವರೇ ನಡ್ಕೊಂಬಂದು ಅವರೇ ಅವರ ಸ್ವಂತ ದುಡ್ಡಿಂದ ಯಾವುದೇ ಒಂದು ವೀಲ್ ಚೇರ್ ಆಗಲಿ ಏನೇ ಆಗಲಿ ಅವ್ರ ಸ್ವಂತ ಯಾವುದೇ ಒಂದು ಕೋಟ್ ಕೂಡ ಉಳ್ಕೊಂಬರ್ದೆ ಅವತ್ತು ಸಹ ಮತದಾನ ಮಾಡಿದ್ದಾರೆ. ಯಾವುದೇ ಒಂದು ಸಣ್ಣ ಎಲೆಕ್ಷನ್ ಆಗಲಿ, ಪಂಚಾಯತಿ ಎಲೆಕ್ಷನ್ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ, ಯಾವುದೇ ಒಂದು ಎಲೆಕ್ಷನ್ನಲ್ಲಿ ಅವರೇ ಸ್ವತಃವಾಗಿ ಬಂದು ತಪ್ಪದೇ ಮತದಾನ ಮಾಡ್ತಕ್ಕಂಥ ಕರ್ತವ್ಯ ನಮ್ಮ ತಾಯಿ ಇವತ್ತಿನವರೆಗೂ ಮಾಡ್ಕೊಂಬಂದಿದ್ದಾರೆ. ನಾವು ಕೂಡ ಅದೇ ರೀತಿ ಮಾಡ್ಕೊಂಬಂದಿವಿ. ಅದರಿಂದ ಇವತ್ತು ಕೂಡ ಆರೋಗ್ಯವಾಗಿ ಯಾವುದೇ ಬಿ ಪಿ ಶುಗರು ಮಾತ್ರೆಗಳು ತಿಂದೇ ಜೀವಿಸ್ತಾವ್ರೆ. ಭಗವಂತ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಭಾಗ್ಯ ಅಂತ ಹೇಳ್ಬೋದು. ನಮ್ಗೆ ಒಂದು ಶ್ರೀಮಂತಿಕೆ ಕೊಟ್ಟವನೇ, ಆರೋಗ್ಯ ಶ್ರೀಮಂತಿಕೆ ಅಂತ ಹೇಳೋಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ಅದರಿಂದ ಭಗವಂತ ಇದೇ ರೀತಿ ಇನ್ನೂ ಹತ್ತಾರು ವರ್ಷಗಳ ಕಾಲ ಇದೇ ಥರ ಆರೋಗ್ಯ ಮತ್ತು ಸುಖವನ್ನು ಕೊಟ್ಟು ಇದು ಓಟ್ ಹಾಕ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
ಮಕ್ಕಳು ಮೊಮ್ಮಕ್ಕಳು ಎಷ್ಟು ಜನ ಇದ್ದಾರೆ ಅಜ್ಜಿಗೆ?
ಇವತ್ತಿನ ದಿವಸ ನಮಗೆ ಮಕ್ಕಳು ಬಂದ್ಬಿಟ್ಟು ಮಕ್ಕಳು ಬಂದ್ಬಿಟ್ಟು ಮೂರು ಜನ ಮೂರು ಜನ ನಾವು ಗಂಡು ಮಕ್ಕಳು. ನಮಗೆ ಹದಿನೈದು ಜನ ಮೊಮ್ಮಕ್ಕಳು ಇವಾಗ.
ಮೊಮ್ಮಕ್ಕಳು ಕೂಡ ಇದ್ದಾರೆ ಅಜ್ಜಿಗೆ?
ಮೊಮ್ಮಕ್ಕಳು ಇದ್ದಾರೆ, ಮೊಮ್ಮಕ್ಕಳು ಇದ್ದಾರೆ.
ಮೂರು ಮಕ್ಕಳು ತಕ್ಕನವ್ರೆ.
ಹಾಂ.